ಎಲ್ಲ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು, ನಾಡಿನ ಎಲ್ಲ ದಾರ್ಶನಿಕರನ್ನು, ಎಲ್ಲ ಮಹಾತ್ಮರನ್ನು ಸ್ಮರಣೆ ಮಾಡಿ ಪುಣ್ಯಕ್ಷೇತ್ರ ಬಂಡಿಗಣಿಯಲ್ಲಿ ಭಕ್ತರ ಭಾವೈಕ್ಯತೆಯ ಸಮಾವೇಶ, ಭಕ್ತರ ಭಕ್ತಿಯ ಸಮಾವೇಶ. ಸೋಮವಾರಕ್ಕೆ ಶಿವನ ವಾರ, ಕೈಲಾಸದ ವಾರ, ಭಕ್ತಿಯ ಬೆಳಗು, ಇದೆಲ್ಲಕ್ಕೆ ಕಾರಣಕರ್ತರಾಗಿರುವಂತಹ ದಾನೇಶ್ವರ ಮಹಾ ಗುರುಗಳು ಅವರನ್ನು ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಲ್ಲಿ ಶರಣುಗಳನ್ನು ಹೇಳಿ, ಎಲ್ಲ ನನ್ನ ಹೃದಯವಂತ ಸಮಸ್ತ ಸದ್ಭಕ್ತರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು, ಶರಣು ಶರಣ. ತಾವೆಲ್ಲ ಇಲ್ಲಿವರೆಗೆ ನಮ್ಮೆಲ್ಲ ತಾಯಂದಿರ ಮಾತುಗಳನ್ನು, ಶರಣರ ಮಾತುಗಳನ್ನು ಕೇಳಿದಿರಿ, ಆಲಿಸಿದಿರಿ, ಭಜನೆಯನ್ನು ಕೇಳಿದಿರಿ. ನಮ್ಮ ಶರಣರು ಒಂದು ಮಾತದೆ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ಬಂದ ಕಾರ್ಯಕ್ಕೆ ನೀನು ಬಂದಿರಯ್ಯ, ನಾವು ನೀವು ಬಂದ ಕಾರ್ಯಕ್ಕೆ ಬಂದಾತರಲ್ಲವ ಪ್ರಭುದೇವರು. ಬಂಡಿಗಣಿಗೆ ನೀವು ಎದಕ್ಕೆ ಬಂದಿರಿ, ಅದಕ್ಕೆ ಅವ್ರು ಬಂದಾರ, ಅವ್ರು ಎದಕ್ಕೆ ಬಂದಾರ, ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ನಾವು ಇಲ್ಲಿ ಮ್ಯಾಲ ಕುಂತವರು ಬಂದೀವಿ. ನಮ್ಮ ನಿಮ್ಮ ಕಾರ್ಯವನ್ನು ಪೂರ್ಣಗೊಳಿಸ್ಕೊಳ್ಳೋದಕ್ಕೆ ಪೂಜ್ಯ ಗುರುಗಳು ಈ ಭೂಮಿಗೆ ಬಂದಾರ. ಎಷ್ಟು ಜೀವನದ ಅವಶ್ಯಕತೆ, ಪವಿತ್ರತೆ, ಪಾರಮಾರ್ಥತೆ ಎಷ್ಟು ಇದನ್ನು. ಸೋಮವಾರ ಶಿವನ ವಾರ, ಸೋಮವಾರ ಬಸವೇಶ್ವರನ ವಾರ, ಸೋಮವಾರ ಭಗವಂತನ ವಾರ, ಒಂದೊಂದು ವಾರ ಒಂದೊಂದು. ಆದರೆ ಜಗತ್ತಿನ ಜೀವ ಸಂಕುಲದಲ್ಲಿ ನಾವು ನೋಡ್ತೀವಿ, ಎಲ್ಲ ವಾರಗಳಲ್ಲಿ ಒಂದೊಂದು ನಡೀತದೆ. ಆದ್ರೆ ಇವತ್ತು ಸೋಮವಾರ ಭಕ್ತರ ಭಕ್ತಿಯ ವಾರ ನೋಡಿದ್ದು ಬಂಡಿಗಣಿ ಕ್ಷೇತ್ರದಲ್ಲಿ ಮಾತ್ರ. ಯಾಕದು ಸಾಧ್ಯ ಆಗ್ತದೆ? ಇದೆಲ್ಲ ಯಾಕೆ ಸಾಧ್ಯ ಆಗ್ತದೆ? ಇದೆಲ್ಲ ಯಾಕೆ ಸಾಕಾರ ಆಗ್ತದೆ? ಇದೆಲ್ಲ ಹೇಗೆ ಪವಾಡ ನಡೀತದೆ? ಇದೆಲ್ಲ ಏನೇನು ಆಗ್ತದೆ ನೋಡ್ರಿ. ಹಂಗೆ ಭಕ್ತರು ತಮ್ಮ ಜನಸಾಗರದಲ್ಲಿ ಬರ್ತಾನೆ ಇದಾರೆ ಅವರು. ಇದೆಲ್ಲ ಹೇಗೆ ಸಾಧ್ಯ ಆಗ್ತದೆ? ಯಾಕೆ ಸಾಧ್ಯ ಆಗ್ತದಂದ್ರೆ, ಇಲ್ಲಿ ಗೊತ್ತಿರಲಿ ನಿಮಗೆ, ಮಾಡುವವರು ನಾವು ಯಾರೂ ಅಲ್ಲ.
ನೀಡುವವರು ನಾವು ಯಾರೂ ಅಲ್ಲ, ಕೊಡುವವರು ನಾವು ಯಾರೂ ಅಲ್ಲ, ಕೊಂಬುವವರು ನಾವು ಯಾರೂ ಅಲ್ಲ. ಈ ಧರೆಗೆ, ಈ ಭೂಮಿಗೆ ಏನೋ ಒಂದು ಶರೀರ ಹೊತ್ಕೊಂಡು ಬಂದೀವಿ, ಯಾರೋ ಮನ್ಯಾಗ ಹುಟ್ಟಬೇಕಂತ ಹುಟ್ಟೀವಿ, ಏನೋ ಸಂಸಾರ ಮಾಡ್ಬೇಕಂತ ಮಾಡೀರಿ, ಎಲ್ಲರೂ ಒಂದೊಂದು ರೂಪ ತೊಟ್ಟಿರಿ. ಯಾರು ಸೊಸಿ ಪಾತ್ರ ಮಾಡಾಕತ್ತೀರಿ, ಯಾರು ಅತ್ತಿ ಪಾತ್ರ ಮಾಡಾಕತ್ತೀರಿ, ಯಾರು ಅವನ ಪಾತ್ರ ಮಾಡಾಕತ್ತೀರಿ, ಯಾರ ಗುರುವಿನ ಪಾತ್ರ ಮಾಡಾಕತ್ತೀರಿ, ಯಾರ ಶಿಷ್ಯನ ಪಾತ್ರ ಮಾಡಾತ್ತೀರಿ, ಯಾರ ಸಂಗೀತಗಾರನ ಪಾತ್ರ ಮಾಡಾತ್ತೀರಿ, ಯಾರ ಕಸ ಹೊಡೆಯುವ ಪಾತ್ರ ಮಾಡ್ತೀರಿ. ಭಗವಂತ ಕೊಟ್ಟ ಒಂದೊಂದು ಪಾತ್ರವನ್ನು ಎಲ್ಲ ಮಾಡೋದಕ್ಕೆ ಈ ಭೂಮಿ ಮೇಲೆ ನಾವು ಬಂದೀವಿ. ಈ ಪಾತ್ರ ನೋಡ್ರಿ, ಈ ಪಾತ್ರ ಪೂರ್ಣ ಆಗಬೇಕಾದ್ರೆ ಎಲ್ಲಿ ಬರ್ಬೇಕಂದ್ರೆ ಗುರುವಿನ ಪಾತ್ರಕ್ಕ ಬರಬೇಕು ಅಂದ್ರೆ ಪೂರ್ಣ ಆಗ್ತದ. ನೀವು ಪಾತ್ರ ಅರ್ಧಂಬರ್ಧ ಆತಂದ್ರೆ ನಿಮ್ಮ ಮನೆಗೆ ಒಂದು ಪತ್ರ ಬರ್ತದ. ನಿಮ್ಮ ಪಾತ್ರ ಅರ್ಧಂಬರ್ಧ ಆದ್ರೆ ನಿಮ್ಮ ಮನೆಗೊಂದು ಪತ್ರ ಬರ್ತದ. ಆ ಪತ್ರ ಪೂರ್ಣ ಪತ್ರ ಇತ್ತಂದ್ರೆ ಎಲ್ಲರೂ ಆರಾಮದಾರಂತ ಅರ್ಥ. ಆ ಪತ್ರ ಅರ್ಧನ ಇತ್ತಂದ್ರೆ ಆರಾಮಿಲ್ಲ, ಇಲ್ಲೇನೋ ಧೋಕಾ ಆಗ್ಯದ ಅಂತ ಅರ್ಥ. ನಮ್ಮ ಬದುಕಿನ ಪತ್ರ ಪೂರ್ಣ ಆಗಬೇಕಾದ್ರೆ, ದಾನೇಶ್ವರ ಭಗವಂತ ಬಸವೇಶ್ವರ ಶಿವಯೋಗಿ ಮುರುಘೇಶ ಸ್ವಾಮಿ, ನಾನು ಉಪದೇಶಕನಲ್ಲ ಒಲವುಳ್ಳವರ ಸೇವಕ. ಸ್ವಾಮಿ ನಾನು ಬೋಧಕ ಮೋದಕನಲ್ಲ ನಯನೀತಿ ಭಕ್ತಿಗಳ ಯಾಚಕ. ಸ್ವಾಮಿ ನಾನು ಸುಧಾರಕ ಸಂಶೋಧಕನಲ್ಲ ಶರಣ ಪಥದ ಬಾಲಕ. ಅಥಣೀಶ ಸ್ವಾಮಿ, ನಾನಲ್ಲ ನನ್ನದಲ್ಲ ನನ್ನಿಂದಲ್ಲ, ನಾನಲ್ಲ ನನ್ನದಲ್ಲ ನನ್ನಿಂದಲ್ಲ, ನೀವೇ ಎಲ್ಲ ನಿಮ್ಮದೇ ಎಲ್ಲ ನಿಮ್ಮಿಂದಲೇ ಎಲ್ಲ ಅಂತ ಸಮರ್ಪಣೆ ಆದ್ರೆ ಜೀವನ ಪರಿಪೂರ್ಣ ಆಗ್ತದ ಅನ್ನೋದನ್ನು ತಿಳ್ಕೊಂಡ್ಬಿಡ್ರಿ. ನಾನೇ ನೀನು, ನೀನೇ ನಾನು. ಭಾಳ ಜನರಿಗೆ ಏನು ದುರಂತ ಅದ ಅಂದ್ರೆ, ಅಡ್ಗೆ ಯಾರು ಮಾಡ್ಯಾರ್ರಿ? ನಾ ಮಾಡೀನಿ. ಕಸ ಯಾರು ಹೊಡೆದಾರ್ರಿ? ನಾ ಹೊಡೆದೀನಿ. ಅದನ್ನು ಯಾರು ಮಾಡ್ಯಾರ್ರಿ? ನಾ ಮಾಡೀನಿ. ಇದನ್ನ ಯಾರು ಮಾಡಿ, ಎಲ್ಲಕ್ಕೂ ನಾನು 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 ನಾನು. ಚಲೋ ಬಂದಲ್ಲಿ ನಾನು ನಾನು, ಚಂದ ಏನು ಮಾಡಿದಲ್ಲಿ ನಾನು, ಏನು ಕಾಣ್ತದ ಇದು ಎಕರೆ ನಂದ್ರಿ ನಾನು, ಈ ಮನಿ ಎಲ್ಲ ನಾನು, ಮನಿ ನಡ್ಸಾವ ನಾನು. ಆಯ್ತಾ, ನೀ ನಡ್ಸಾವದಿ, ನೀ ಮನಿ ನಡ್ಸಾವ ಇದ್ದಂದ್ರೆ ಎಲ್ಲ ಬರೋಬ್ಬರಿ ನಡಿಬೇಕಾಗಿತ್ತಲ್ಲ. ನಿನ್ನ ಮನ್ಯಾಗ ದುಃಖ ಇರಬಾರ್ದಾಗಿತ್ತು, ನಿನಗೆ ನೋವು ಇರಬಾರ್ದಾಗಿತ್ತು, ತೊಂದರೆ ಇರಬಾರ್ದಾಗಿತ್ತು, ನಿರಾಶೆ ಆಗಿರಬಾರ್ದಾಗಿತ್ತು. ನಿನ್ನ ಮನಿ, ನಿನ್ನ ಜೀವನ, ನಿನ್ನ ಸಂಸಾರ, ನಿನ್ನ ಹೊಲ, ನಿನ್ನ ಲೆಕ್ಕ ಪತ್ರ ನೀ ನಡ್ಸಕ್ಕೆ ನಿನಗೆ ಬಂದಿಲ್ಲ, ನಿನಗೆ ಬರಂಗೂ ಇಲ್ಲ. ನಿನಗೆ ಆ ನಡ್ಸಾಕ ಬಂದಿದ್ರೆ ನೀ ಇಲ್ಲಿ ಬರ್ತಿದ್ದಿಲ್ಲ. ನಿನಗೆ ಜೀವನ ಸರಿಯಾಗಿ ನಡ್ಸಾಕ ಬರಂಗಿಲ್ಲ ಅಂಥೇಳಿ ಇಲ್ಲಿ ಬಂದು ಅದನ್ನು ನಡ್ಸಾವ ಯಾರಪ್ಪ ಅಂದ್ರೆ ಇದೇ ಭಗವಂತ ನಿಮ್ಮ ಪತ್ರ ನಡ್ಸವ್ರದಾರ.
ಅದಕ್ಕೆ ನಾ ಅನ್ನೋದು ತೆಗಿರಿ, ನಾ ತೆಗಿರಿ. ಅಲ್ಲಿ ಕೆಲವರು ಎಲ್ಲಕ್ಕೂ ನೀನ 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 ಅಂತಿರ್ತಾರೆ. ಏನ ಮಾಡಿದ್ರು ನೀ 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 ಅಂತಿರ್ತಾರೆ. ಹಂಗಲ್ಲ, ಇಲ್ಲಿ ಮಧ್ಯ ನೇ ಬರಿಬೇಕು. ನಾನೇ ನೀನು, ನೀನೇ ನಾನು ಆಗಬೇಕು. ಅವರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ಎಲ್ಲ ಒಂದೇ ಅವನ ರೂಪದಲ್ಲಿ ನಾವು ಕಂಡಾಗ ಮಾತ್ರ ನಮ್ಮ ಬದುಕಿನಲ್ಲಿ ಪರಿಪೂರ್ಣತೆಯನ್ನು ಕಾಣೋದಕ್ಕೆ ಸಾಧ್ಯದ. ಬಸವಾದಿ ಶಿವಶರಣರ ದಾಸೋಹದ ಬಗ್ಗೆ ಹೇಳಿದರು, ಶರಣರ ದಾಸೋಹದ ಬಗ್ಗೆ ಹೇಳಿದರು, ಕಾಯಕದ ಬಗ್ಗೆ ಹೇಳಿದರು. ದಾಹ ಅಂದ್ರೆ ಬಯಕೆ ಇರಬಾರ್ದು ಅಂತ, ಆ ದಾಹ ಮೀರಿದ್ದು ದಾಸೋಹ ಆಗಬೇಕು ಅಂಥೇಳಿ. ಹಗಲು 12 ತಾಸು ನಿಮಗೆ ಗೊತ್ತಿರಲಿ. ಇವತ್ತು ನಾನು ಅನೇಕ ಜನ, ನೀವು ಎಲ್ಲ ಅಥಣಿಯಿಂದ ಬಂದಿದ್ದೀರಿ, ಕೆಲವು ಜನ ಬೇರೆ ಬೇರೆ ಊರಿಂದ ಬಂದಿದ್ದೀರಿ. ನಾನು ಕೂಡ ಅಥಣಿಯಿಂದ ಬಂದಿದ್ದೀನಿ. ಅಥಣಿಯಲ್ಲಿ ಒಂದು ದೊಡ್ಡ ಕ್ಷೇತ್ರ ಇದೆ, ಅದು ಶಿವಯೋಗಿಗಳ ಕ್ಷೇತ್ರ. ಅವರ ಲಿಂಗೈಕ್ಕಾಗಿ 100 ವರ್ಷ ಆಯಿತು ನೋಡಿ, ಲಿಂಗೈಕ್ಕಾಗಿ 100 ವರ್ಷ ಆಯಿತು. 100 ವರ್ಷದ ಸಂಭ್ರಮದ ಲಿಂಗೈಕ್ಯದ ಕಾರ್ಯಕ್ರಮಕ್ಕೆ 100 ಜನ ಸ್ವಾಮಿಗಳು ಬರಾಕತ್ಯಾರ, 100 ಸಂಭ್ರಮ ನಡ್ಯಾಕತ್ಯದ, ಕಾಯಕದ ಪಾದಪೂಜೆ ನಡ್ಯಾಕತ್ಯದ, ತುಲಾಭಾರ ನಡ್ಯಾಕತ್ಯದ, ಭಕ್ತರದು ವಿದ್ಯಾರ್ಥಿಗಳ ಪ್ರೋತ್ಸಾಹ ನಡ್ಯಾಕತ್ಯದ. ಇಷ್ಟೆಲ್ಲ 100 ವರ್ಷದ ಸಂಭ್ರಮದ ಕಾರ್ಯಕ್ರಮ ನಡೆಯುವ ಸಂದರ್ಭದೊಳಗೆ 101 ಮಂದಿ ಸ್ವಾಮಿಗಳಿಗೆ ಹೇಳಿದ್ದಾತು, 108 ಪೂಜೆಗೆ ಅಣಿ ಮಾಡಿದ್ದು ಆಯಿತು, ಎಲ್ಲರನ್ನೂ ಕರೆದಿದ್ದು ಆಯಿತು, ಸಿದ್ಧತೆನೂ ಆಗಿದ್ದಾಯಿತು. ಅದರ ಮುಂದೇನು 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 ಮಾಡ್ಬೇಕಂತ ಆಲೋಚನೆ ಮಾಡುವಾಗ ಗುರುಗಳ ಪ್ರೇರಣೆ ಆಯಿತು, ಭಗವಂತನ ಪ್ರೇರಣೆ ಆಯಿತು. ಆ 101 ಸ್ವಾಮಿಗಳು ಏನು ಬರ್ತಾರ, 101 ಭಕ್ತರು ಪ್ರಮುಖ ಯೋಗಿಗಳು ಏನು ಬರ್ತಾರ, ಲಕ್ಷಾಂತರ ಜನ ಏನು ಬರ್ತಾರ, ಅಂಥ ಎಲ್ಲ ಲಕ್ಷಾಂತರ ಜನರಿಗೆ, ಸ್ವಾಮಿಗಳಿಗೆ, ಶಿವಯೋಗಿಗಳ ಚಿಂತಕರಿಗೆ ಅಲ್ಲಿ ಬೇರೆ ಯಾರೂ ಅಲ್ಲ, ನಾನು ಬಂದು ದಾಸೋಹ ಮಾಡಬೇಕು, ಅದನ್ನು ಪ್ರೇರಣೆ ಮಾಡುವಂಥ ಮುರುಗೇಶ ಇಲ್ಲಿ ದಾನೇಶ್ವರ ಶಿವಯೋಗಿಗಳ ಹತ್ರ ಕಳಿಸ್ಕೊಟ್ಟ ಅನ್ನೋದು ಗೊತ್ತಿರಲಿ ನಿಮಗೆ. ಅದು ಮುದ್ರಣ ಆಯ್ತು, ತಾನೇ ಮುದ್ರಣ ಆಯಿತು ಪತ್ರಿಕೆಯಲ್ಲಿ, ಅದು ತಾನೇ ಪ್ರೇರಣೆ ಆಯಿತು. ಇದೆಲ್ಲ ಹೇಗೆ ಸಾಧ್ಯ ಆಗ್ತದ? ಇದು ಅವರ ಪ್ರೇರಣೆ ಇದ್ದಲ್ಲಿ ಮಾತ್ರ ಸಾಧ್ಯ ಆಗ್ತದ. ಇದು ಸತ್ಯದ ಸಾಕ್ಷಾತ್ಕಾರ ಮಾತ್ರ ಸಾಧ್ಯ ಆಗ್ತದ. ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಕುಲ ಇಲ್ಲ, ಪಂಥ ಇಲ್ಲ, ಪಂಗಡ ಇಲ್ಲ, ನಾಮ ಇಲ್ಲ, ಸೀಮೆ ಇಲ್ಲ, ಮಠ ಇಲ್ಲ, ಮಂದಿರ ಇಲ್ಲ, ಮಸೀದಿ ಇಲ್ಲ.
ನಮಗೆಲ್ಲ ಒಂದೇ ಒಂದು, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಇವನಮ್ಮ ಕೂಡಲ ಸಂಗನ ಶರಣರ ಮನೆಯ ಮಗನೆಂದೆನಿಸಯ್ಯ. ಕೂಡಲ ಸಂಗನ ಶರಣರ ಮಕ್ಕಳು ನಾವೆಲ್ಲ, ಭಗವಂತನ ಮಕ್ಕಳು ನಾವೆಲ್ಲ. ಆ ಭಗವಂತನ ಮಕ್ಕಳು ನಾವೆಲ್ಲ ಇದ್ದಾಗ ಆ ಭಗವಂತನ ನಾಮ, ಭಗವಂತನ ಪ್ರೇಮ, ಭಗವಂತನ ಸ್ಮರಣೆ, ಅವ್ರು ಹೇಳಿಕೊಟ್ಟ ಮಾರ್ಗ, ಸಮಾನತೆ, ಭಗವತ್ ಸ್ವರೂಪಿ ಚಿಂತನ ಇವನ್ ಮಾಡಿಸ್ಕೊಡ್ರಿ, ನೆನೆಸ್ಕೊಡ್ರಿ. ಏನೂ ನಿಮಗೆ ಕಷ್ಟ ಬರೋದಿಲ್ಲ, ಏನೂ ನಿಮಗೆ ನೋವಾಗೋದಿಲ್ಲ, ಏನೂ ನಿರಾಶೆ ಆಗೋದಿಲ್ಲ. ಏನೋ ಒಂದು ಸ್ವಲ್ಪ ತ್ರಾಸ ಅನಿಸ್ತಿರ್ತದ. ಆ ತ್ರಾಸ ಅನಿಸಿ ಮೀರಿ ನಿಲ್ಲಬೇಕಾದ್ರೆ ನಿಮ್ಮ ಭಕ್ತಿ ಒಂದು ಅಚಲವಾಗಿರಲಿ, ನಿಮ್ಮ ನಂಬಿಕೆ ಅಚಲವಾಗಿರಲಿ, ನಿಮ್ಮ ನಿಷ್ಠೆ ಅಚಲವಾಗಿರಲಿ. ನಿಮ್ಮ ನಿಷ್ಠೆ ಅಚಲವಾಗಿತ್ತಂದ್ರೆ ಒಂದು ಸಲ ಏನಾಯ್ತಂದ್ರೆ, ನಮ್ಮಲ್ಲಿ ನೋಡೋ ದೃಷ್ಟಿ, ಕಾಣುವ ಭಾವ ಬೆಳಕಾಗಬೇಕು ಅನ್ನೋದಕ್ಕೆ ಹೇಳ್ತೀನಿ ನಿಮಗೆ. ನೋಡುವ ದೃಷ್ಟಿ ಬದಲಾಗಬೇಕು, ಕಾಣುವ ಭಾವ ಬದಲಾಗಬೇಕು. ಎಲ್ಲಿವರೆಗೆ ದೃಷ್ಟಿ ಪರಕಾಗೋದಿಲ್ಲ, ಎಲ್ಲಿವರೆಗೆ ಭಾವ ಪರಕಾಗೋದಿಲ್ಲ, ಆವಾಗ ನಮಗೇನೂ ಅರ್ಥ ಆಗಂಗಿಲ್ಲ, ಈ ಭವಿತವ್ಯ ಏನೂ ಅರ್ಥ ಆಗಂಗಿಲ್ಲ. ಒಂದೊಂದು ಹೂವಿನೊಳಗೆ ಒಂದು ಅರ್ಥದ, ಒಂದು ಗಂಧದೊಳಗೆ ಒಂದು ಅರ್ಥದ, ಒಂದು ಭಗವತ್ ಸ್ವರೂಪಿನೊಳಗೆ ಭೂಮಿಯೊಳಗೆ ಅರ್ಥದ. ಒಬ್ಬ ಶಿವಯೋಗಿಗಳು, ಒಬ್ಬ ಮಹಾತ್ಮರು ಖಾಯಂ ಮಠಕ್ಕೆ ಬರ್ತಿದ್ದಂತವ, ಖಾಯಂ ಮಠಕ್ಕೆ ಬರ್ತಿದ್ದಂತ ಆ ಮಹಾತ್ಮರು ತುಂಬು ಜೀವನದ ಯೋಗ ಪುರುಷರವರು. ಖಾಯಂ ಬರ್ತಾನ ಭಕ್ತ, ನೋಡೋನು ಬದಲಾಗ್ಯಾನ ನೋಡೋನ್ ತಡಿ ಅಂತೇಳಿ ತೂಗು ಮಂಚದ ಮೇಲೆ ಕೂತಿದ್ರು ಅವ್ರು. ತೂಗು ಮಂಚದ ಮೇಲೆ ಕೂತಿದ್ರು. ತೂಗು ಮಂಚ ಕುಂತಾಗ ಅವ ಬಂದ, ಇನ್ನೇನು ಸಮೀಪ ಬಂದ ಬಂದ ಅನ್ನೋದ್ರೊಳಗೆ ಒಬ್ಬ ಸಣ್ಣ ಹೆಣ್ಮಗಳನ್ನ ಕರ್ಕೊಂಡು ಬಂದ ಇಲ್ಲಿ ಮಗ್ಗಲ್ಕ ಕುಂಡ್ಸ್ಕೊಂಡ್ರಂತ. ಕುಂಡ್ಸ್ಕೊಂಡು ತೂಗು ಮಂಚದ ಮೇಲೆ ಕುಂತರು. ಏ ತಮ್ಮ, ನಾವು ಹೆಂಗೆ ಕಾಣಕತ್ತೀವಿ ಅಂತ ಕೇಳಿದ್ರಂತ. ನಾವು ಹೆಂಗೆ ಕಾಣಕತ್ತೀವಿ? ಅವಾಗ ಭಕ್ತ ನಮಸ್ಕಾರ ಮಾಡಿ ಹೇಳಿದಂತ, ನನ್ನ ಕಣ್ಣು ಮುಂದೆ ಸಾಮಾನ್ಯ ಥರ ಕಾಣ್ತಾ ಇಲ್ಲ ನೀವು, ಜಗತ್ತಿನ ಪಾರ್ವತಿ ಪರಮೇಶ್ವರರೇ ಧರೆಗಿಳಿದು ಬಂದಂಗೆ ಕಾಣಕತ್ತದ ಅನ್ನುವಂಥ ಮಾತನ್ನು ಹೇಳಿದಂತ. ನಿಮ್ಮ ನೋಡೋ ದೃಷ್ಟಿ ಬದಲಾತಂದ್ರ ಸೃಷ್ಟಿ ಬದಲಾಗ್ತದ. ನಮಗೆ ಕೈಯಾಗ ಯಾವಾಗ ಮೊಬೈಲ್ ಬಂದೈತಿ, ನಮಗೆ ಸೌಡಿಲ್ಲ, ನಮಗೆ ಒಬ್ಬರ ಮೇಲೆ ಒಬ್ರು ನಂಬಿಕೆ ಇಲ್ಲ. ಕೈಯಾಗ ಹುಡುಗರಿಗೆ ಮೊಬೈಲ್ ಕೊಡಲ್ದ ನಿದ್ದೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ಲ, ಚಿಂತೆ ಇದನ್ನ ಮಾಡಂಗಿಲ್ಲ. ಅವು ಎಲ್ಲಾರು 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 ಗೊಂದಲದೊಳಗೆ ಸಿಗಾಕೊಂಡಿರಿ ನೀವು, ಬಂಧನದೊಳಗೆ ಸಿಗಾಕೊಂಡಿರಿ. ನಿಮಗೆ ಬೇಡಿಕೆಗಳು ಹೆಚ್ಚಾಗ್ಯಾವ. ಎಷ್ಟಾದರೂ ಸಾಲ್ವಾತು, ಎಷ್ಟಾದರೂ ಸಮಾಧಾನ ಇಲ್ಲ, ಎಷ್ಟಾದರೂ ನಿಮಗೆ ತೃಪ್ತಿ ಇಲ್ಲ. ಭಗವಂತನ ಸಂದೇಶ ಒಂದದ ನೆನಪಿಟ್ಕೊಡ್ರಿ. ನೀವು ಏನು ಮಾಡ್ರಿ ಅಂದ್ರೆ, ಶಾಂತ ಇರ್ರಿ, ತಣ್ಣಗಿರ್ರಿ, ಆರಾಮಿರ್ರಿ, ಸುಖದಿಂದ ಇರ್ರಿ. ನೀವು ಏನು ದೇವ್ರು ಕೊಟ್ಟಾರ ಅಟ್ಟ ಹಾಸಿಗೆಯೊಳಗೆ ಕಾಲು ಚಾಚಿ ಬದುಕುವುದನ್ನು ಕಲೀರಿ. ಆಸೆ ಮಾಡಬೇಡ್ರಿ, ದುರಾಸೆಗೆ ಬಲಿಯಾಗಬೇಡ್ರಿ. ನಿಮ್ಮ ಮನಿನ ನಿಮ್ಮ ತಂದೆ ತಾಯಿಗಳ ಗುರು ಅಂತ ಭಾವಿಸ್ಕೊಡ್ರಿ. ನಿಮ್ಮ ನಂಬಿದ ದೈವ ಗುರುಗಳನ್ನೇ ಆದರ್ಶ ಅಂತ ತಿಳ್ಕೊಡ್ರಿ. ಚಂದ ದುಡೀರಿ, ಚಂದ ದಾಸೋಹ ಮಾಡ್ರಿ. ದಾಸೋಹ ಮಾಡಿದ್ದನ್ನು ಅಪ್ಪಗಳು ಕಲಿಸ್ಕೊಟ್ಟಾರಿಲ್ರಿ, ಅದೇ ರೀತಿ ನೀವು ಎಲ್ಲರಿಗೆ ಒಳ್ಳೆಯದನ್ನು ಮಾಡ್ರಿ. ನಾಲ್ಕು ಮಂದಿ ನಗನಗ್ತಾ ಇರ್ರಿ, ಬಂದವ್ರಿಗೆ ಬರ್ರಿ ಹೋಗ್ರಿ ಅನ್ನೋದು ಕಲೀರಿ. ಧರ್ಮ ಅನ್ನೋದು ಮ್ಯಾಲಿಲ್ಲ, ಧರ್ಮ ಅನ್ನೋದು ಭೂಮಿ ಮ್ಯಾಲದ, ಧರ್ಮ ಅನ್ನೋದು ನಮ್ಮ ಭೂಮಿಯೊಳಗದ. ಅದಕ್ಕಾಗಿ ನನಗೂ ಗೊತ್ತಿರಲಿ, ಇಲ್ಲಿ ನಿನ್ನೆ ರಾತ್ರಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಬರುವಾಗ ಒಂದು ಗುಡಿಸಲಕ್ಕೆ ಬೆಂಕಿ ಹತ್ತಿತ್ರಿ. ಧಗ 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 ಧಗ. ಆ ಗುಡಿಸಲಕ್ಕೆ ಬೆಂಕಿ ನಿಂತೆಲ್ಲ ನೋಡಾಕತ್ತಿದ್ರು. ನೋಡ್ರಿ, ನೀವು ಜಗಳ ನಡೆದ್ರೆ ನಿಂತು ನೋಡು ಮಂದಿ ಹಚ್ಚದ, ಬಿಡಿಸೋರು ಯಾರೂ ಇಲ್ಲ. ಏನ್ರ ನಡೆದತ್ತಂದ್ರೆ ಇನ್ನಟ್ಟು ಹತ್ಲಿ ಅನ್ನೋ ಮಂದಿ ಭಾಳದ. ನಾವು ಇಲ್ಲಿ ಬಂದ ಮೇಲೆ ತಿಳಿಬೇಕು, ನಾವು ಜಗಳ ಹಚ್ಚು ಕಂಪನಿ ಅಲ್ಲ, ಜಗಳ ಬಿಡಿಸೋರ ಕಂಪನಿಯೊಳಗೆ ನಾವು ಯಾವಾಗಲೂ ಇರ್ಬೇಕು ಅನ್ನೋದು ನೆನಪಿಟ್ಕೊಳ್ರಿ. ನಾವು ಇನ್ನೊಬ್ರಿಗೆ ತೊಂದರೆ ಕೊಡೋರಲ್ಲ, ನಾವು ಇನ್ನೊಬ್ರಿಗೆ ಅನ್ಯಾಯ ಮಾಡೋರಲ್ಲ. ನಮ್ಗೆ ದೀಪ ಹಚ್ಚಕ್ ಆಗ್ತತೆ ಇಲ್ಲೋ ಗೊತ್ತಿಲ್ಲ, ನಮಗೆ ಪಣತಿ ಹಚ್ಚಕ್ ಆಗ್ತತೆ ಇಲ್ಲೋ ಗೊತ್ತಿಲ್ಲ. ಅಪ್ಪ ಅವ್ರು ಈಗ ಗದ್ದಿಗೆಗೆ ಹೋದ್ರು, ಗದ್ದಿಗೆಗೆ ಹೋಗಿ ನೈವೇದ್ಯ ಮಾಡಿದ್ರು, ದೀಪಕ್ಕೆ ಎಣ್ಣೆ ಹಾಕಿದ್ರು, ತೈಲ ಮಜ್ಜನ ಉರಿತಾ ಇತ್ತು, ಪರಂಜ್ಯೋತಿ ಆಕಾರ ಬೆಳಗ್ತಾ ಇತ್ತು. ಆ ಬೆಳಗುವ ಪರಂಜ್ಯೋತಿ ಆಕಾರ ನಿರಂತರ ಬೆಳಗಬೇಕು ಬೆಳಗಬೇಕು ಅಂತೇ ಆ ದಿವ್ಯ ಪ್ರೇರಣೆಯನ್ನು ಮಾಡಿದರು. ಅವಾಗೊಂದು ಮಾತನ್ನು ಹೇಳಿದರು ಸ್ವಾಮೀಜಿ. ಅವ್ರು ಹೇಳಂಥ ಅಂತರಂಗದ ಧ್ವನಿಯನ್ನು ನನಗೇನು ಹೇಳಿದ್ರಂದ್ರೆ, ಆ ಮಾತನ್ನು ನಿಮಗೆ ಈ ಕ್ಷಣದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅವ್ರ ಮಾತಿನಿಂದ ಮಾತನಾಡಲಿಲ್ಲ, ಕಣ್ಣಿನಿಂದ ದೃಷ್ಟಿಯೋಗವನ್ನು ಹೇಳಿದರು. ನಮ್ಮ ಭಕ್ತರಿಗೆ ಹೇಳ್ರಿ, ನಿಮಗೆ ದೀಪ ಹಚ್ಚಕ್ಕಾಗದೆ ಹೋದರು ದಯವಿಟ್ಟು ಇನ್ನೊಬ್ಬರ ಮನೆ ದೀಪ ಆರ್ಸು ಕೆಲಸ ಮಾಡಬೇಡ್ರಿ ಅನ್ನುವಂಥ ಸಂದೇಶವನ್ನು ನಿಮಗೆ ಕೊಟ್ಟು, ಸಾಧ್ಯವಾದ್ರೆ ದೀಪ ಹಚ್ಚ್ರಿ, ಸಾಧ್ಯವಾದ್ರೆ ಪಣತಿ ಹಚ್ಚ್ರಿ, ಸಾಧ್ಯವಾದ್ರೆ ನೀರು ಕೊಡ್ರಿ, ಸಾಧ್ಯವಾದ್ರೆ ಅನ್ನ ಕೊಡ್ರಿ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಅಲ್ಲೇನು ಗುಡಿಸಲಕ್ಕೆ ಬೆಂಕಿ ಹತ್ತಿತ್ತಲ್ಲ, ನಿಂತ ಜನ ನೋಡ್ತಾ ಇದ್ರು. ಆಶ್ಚರ್ಯ ಅಂದ್ರೆ ಒಂದು ಸಣ್ಣ ಹಕ್ಕಿ ತನ್ನ ಚುಂಚಿನಿಂದ ಆ ಗುಡಿಸಲ ಮೇಲೆ ನೀರು ಹಾಕಾಕತ್ತಿತ್ತು ನೋಡ್ರಿ. ಚುಂಚದ ಮೇಲೆ ನೀರು ಹಾಕಾಕತ್ತಿತ್ತು. ಮಗ್ಗಲಕ್ಕೆ ಒಂದು ಮಂಗ್ಯ ಕುಂತಿತ್ತು. ಮಂಗ್ಯ ಆ ಹಕ್ಕಿ ಕೇಳ್ತಿತ್ತು, ಆಗೋದಲ್ಲ ಹೋಗೋದಲ್ಲ ಕೆಲಸ ಇದು, ನೀನು ಮಾಡೋ ಕೆಲಸ, ನೀನು ಚುಂಚದಿಂದ ಬೆಂಕಿ ಹೆಂಗೆ ಆರ್ತದ, ಬಕೆಟ್ನಿಂದ ನೀರು ಸುರುವಿದ್ರ ಗುಡಿಸಲಕ್ಕೆ ಹತ್ತಿದ ಬೆಂಕಿ ಆರಂಗಿಲ್ಲ. ಸುಮ್ಮನೆ ಇದೆಲ್ಲ ಆಗೋದಲ್ಲ ಹೋಗೋದಲ್ಲ, ಯಾಕೆ ಮಾಡಾಕತ್ತಿ ಅಂತ ಮಂಗ್ಯ ಆ ಹಕ್ಕಿಗೆ ಬೇಯಾಕತ್ತಿತ್ತು. ಅವಾಗ ಹಕ್ಕಿ ಒಂದು ಮಾತನ್ನು ಹೇಳ್ತು. ಏನು ಹೇಳ್ತಂದ್ರೆ, ಆ ಗುಡಿಸಲದ ಬೆಂಕಿ ಆರಂಗಿಲ್ಲ ಅಂತ ನನಗೂ ಗೊತ್ತು, ಆದರೂ ನಾಕ ಆ ಚುಂಚದಿಂದ ಯಾಕೆ ನೀರು ಹಾಕಾಕತ್ತೀನಿ ಅಂದ್ರೆ, ಬೆಂಕಿ ಹತ್ತು ಉರಿದ ಮೇಲೆ ಎರಡು ಲಿಸ್ಟ್ ತಯಾರಾಗ್ತವ. ಒಂದು ಬೆಂಕಿ ಹಚ್ಚಿದವರು, ಒಂದು ಬೆಂಕಿ ಆರಿಸಿದವರು. ನನ್ನ ಆಸೆ ಹಿಂಗದಲ್ಲ, ನಾನು ಯಾವಾಗಲೂ ಬೆಂಕಿ ಹಚ್ಚಿದವರ ಲಿಸ್ಟ್ನ್ಯಾಗ ಇರೋದಕ್ಕೆ ಆಸೆ ಪಡೋದಿಲ್ಲ, ಬೆಂಕಿ ಆರಿಸಿದವರ ಲಿಸ್ಟ್ನ್ಯಾಗ ಇರ್ಬೇಕಂತ ಆಸೆ ಪಡ್ತೀನಿ. ಆ ಕಾರಣಕ್ಕಾಗಿ ನಾನು ಬೆಂಕಿ ಆರಿಸ್ತಾ ಇದ್ದೀನಿ. ಹೌದು, ಲೇಸ ಕೇಳಲಿ ಕಿವಿಯು, ನಾಲಿಗೆ ಲೇಸ ನುಡಿದು ಬರಲಿ, ಲೇಸ ಕಾಣಲಿ ಕಣ್ಣು, ಜಗದೊಳಗೆ ಲೇಸೇ ಹಬ್ಬುತ್ತಿರಲಿ, ಲೇಸನುಂಡು ಲೇಸನುಟ್ಟು ಲೇಸನಿಂದಲೇ ನಿಮ್ಮೆಲ್ಲರ ಬಾಳ ಬಂಗಾರ ಆಗಲಿ. ನಿಮ್ಮ ಮುಖ ನೋಡಿದರೆ ನನಗೆ ಸಂತೋಷನೂ ಆಗ್ತದೆ, ನನಗೆ ತಳಮಳನೂ ಆಗ್ತದೆ. ನೀವು ಆತಂಕ ಪಡೋದು ಬೇಕಾಗಿಲ್ಲ, ನೀವು ನಿರಾಶೆ ಪಡೋದು ಬೇಕಾಗಿಲ್ಲ. ನೀವು ಎಲ್ಲಿವರೆಗೆ ಹುಡುಗ ಗಚ್ಚಿ ಅವನ್ನು ಹಿಡ್ಕೊಳ್ಳಂಗಿಲ್ಲ, ಅವು ಹಿಡ್ಕೊಳಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಅಪ್ಪನ ಮಗ ಸರಿಯಾಗಿ ನಂಬಂಗಿಲ್ಲ, ಅಲ್ಲಿವರೆಗೆ ಅಪ್ಪ ಗಚ್ಚಾಗಿ ಹಿಡ್ಕೊಳಕ್ಕೆ ಸಾಧ್ಯ ಇಲ್ಲ. ನೀನೇ ಅಪ್ಪ, ನೀನೇ ಅವ್ವ. ಹೆಂಗೆ ನೋಡ್ರಿ, 1000 ಗಿಡಗಳನ್ನು ಹತ್ತಿ ಮಂಗ್ಯ ಜಿಗಿತಿರ್ತದ, ಹೊಟ್ಯಾಗ ಕೂಸಿರ್ತೈತಿ. ಆದರೂ ಅದಕ್ಕೆ ವಿಶ್ವಾಸ, ನಮ್ಮವ್ವ ಎಟ್ಟ ಜಿಗಿದ್ರು ನಾ ಹಿಡ್ಕೊಂಡಿದ್ದ ಗಚ್ಚಿ ನಮ್ಮವ್ವ ನನ್ನ ಬಿಡಂಗಿಲ್ಲ ಅಂಥೇಳಿ. ನೆನಪಿರ್ಲಿ. ಇನ್ನೊಂದು ಮಾತು, ನೀವು ಸಣ್ಣ ಹುಡುಗ ಅದ, ನಮ್ಮ ಮನ್ಯಾಗ ಪಿಂಟು ಅದಾನ, ಹಿಂಗೆ ಮ್ಯಾಲಿಂದ ಹಾರಿಸ್ತಿರ್ತೀರಿಲ್ಲ, ಮ್ಯಾಲಿಂದ ಹುಡುಗನ ಹಾರಿಸ್ತಿರ್ತೀರಿಲ್ಲ, ಆ ಹಾರಿಸು ಹುಡುಗನಿಗೆ ಗೊತ್ತದ ನಮ್ಮಪ್ಪ ನಮ್ಮವ್ವ ಕೆಳಗೆ ಒಗ್ಯಂಗಿಲ್ಲ ಅಂಥೇಳಿ. ನೀವು ಎಷ್ಟೇ ಮ್ಯಾಲ ಹಾರಲಿ ಕೆಳಗೆ ಹಾಗಲಿ, ನೀವು ಏನೇ ಹಾರಿದ್ರು ಕೂಡ ನಿಮ್ಮನ್ನು ಕೆಳಗೆ ಒಟ್ಟ ಒಗೆಲ್ಲಂಗೆ ನೋಡ್ಕೊಳ್ಳುವಂಥ ಅಪ್ಪ ನಿಮಗೆ ಜೊತೆಗೆ ಅದಾನ, ಚಿಂತೆ ಮಾಡಬೇಡ್ರಿ. ಜಿಸ್ಕಾ ಜೀವನ್ ಗುರು ನಹಿ ಉಸ್ಕಾ ಜೀವನ್ ಶುರು ನಹಿ. ಯಾರ ಜೀವನದಲ್ಲಿ ಗುರು ಇಲ್ಲ, ಯಾರ ಜೀವನ ಅವ್ರದ್ದು ಶುರು ಆಗಂಗಿಲ್ಲ. ಅದಕ್ಕಾಗಿ ನಂಬಿಕೆಯಿಂದಿರ್ರಿ, ಪ್ರೀತಿಯಿಂದ ಇರ್ರಿ, ಒಲವಿನಿಂದ ಇರ್ರಿ. ಎಂಥ ಮಹಾತ್ಮರವರು. ಕೆಲವರಲ್ಲಿ ಇಂಥ ಅದ್ಭುತವಾದ ಆವಿಷ್ಕಾರಗಳಾಗ್ತವೆ. ಬಹುಶಃ ಜಾತ್ರೆಗೆ ವರ್ಷಕ್ಕೊಮ್ಮೆ ಹಿಂಗೆ ಕೂಡುದು ನೋಡಿದ್ದೀನಿ ನಾನು. ಪ್ರತಿ ಸೋಮವಾರಕ್ಕೊಮ್ಮೆ ಇಷ್ಟು ಕೂಡ್ತಿರಲ್ಲ. ಅದಕ್ಕೆ ಅವ್ರು ಬರ್ತಾ ಇದ್ದಂಗೆ ಒಂದು ಹಾಡ ಹಾಡ್ತಿದ್ರು ಅವರು, ಶಿವನ ಕಲ್ಯಾಣ ಬಸವ ಕಲ್ಯಾಣ. ಇದು ನಾನು ಬರ್ತಾ ಇದ್ದಂಗೆ ಹಾಡ್ತಿದ್ರು ಅವರು. ನಾ ಬಂದು ಒಂದು ಅರ್ಧ ತಾಸು ಕುಂತಿದ್ನೆ ಅಲ್ಲಿ ಸುಮ್ಮ ಕೇಳ್ಕೋತ. ಮುಂದೆ ಹಾಡ್ತಿದ್ರು ಅವರು, ಶಿವಶರಣರು ಇರುವ ಅನುಭವ ಕಲ್ಯಾಣ, ಮುಂದೆ ಶಿವನ ಕಲ್ಯಾಣ ಬಸವ ಕಲ್ಯಾಣ. ಆ ಶಿವನ ಕಲ್ಯಾಣ, ಬಸವ ಕಲ್ಯಾಣ, ಭಾಗ್ಯ ಕಲ್ಯಾಣ, ಭಕ್ತಿಯ ಕಲ್ಯಾಣ, ಶರಣರ ಕಲ್ಯಾಣ, ಪ್ರೀತಿಯ ಕಲ್ಯಾಣ, ದಾಸೋಹದ ಕಲ್ಯಾಣ, ಭುವನದ ಭಾಗ್ಯದ ಕಲ್ಯಾಣ ಎಲ್ಲಾದರೂ ಇದ್ರೆ ಅದು ಬಂಡಿಗಣಿಯಲ್ಲೇ ಅದ.
ನಿಮ್ಮ ಹೃದಯದಲ್ಲಿಯೇ ಅದ, ಅದನ್ನು ಕಲ್ಯಾಣ ಮಾಡ್ರಿ. ಬರೇ ಬಂಡಿಗಣಿ ಒಂದ ಕಲ್ಯಾಣ ಆಗಬೇಕಾಗಿಲ್ಲ, ನಮ್ಮ ಎಲ್ಲ ಮರಿ ಬಂಡಿಗಣಿ ಮರಿ ಬಂಡಿಗಣಿಗಳದಾವಲ್ಲ, ಯಾವ ನಮ್ಮ ಮನಿ ಅದಾವಲ್ಲ ಅವ ಮರಿ ಬಂಡಿಗಣಿ ಮಠ ಅವು ನೆನಪಿಟ್ಕೊಡ್ರಿ ನೀವು. ಇದು ಒಂದ ಬಂಡಿಗಣಿ ಮಠ ಅಲ್ಲ, ಅವು ನೀವು ಏನು ಅದಿಲ್ಲ ಅಲ್ಲೆಲ್ಲ ಅವ್ರು ಅದಾರಿಲ್ರಿ. ಮತ್ತು ಜೋರು ಬಾರಸ್ರಿ, ಮತ್ತ ಕೈ ಮ್ಯಾಲೆ ಬಸ್ರಿ. ಹಾ, ಕಾರಣ ಅಂದ್ರ ಅವರು ಇಲ್ಲದಾರ ಅಂದ್ರೆ ಇದಟ್ಟ ಕಲ್ಯಾಣ ಮಾಡಂಗಿಲ್ಲ, ನಾವು ಎಲ್ಲಿದೀವಿ ಅದೆಲ್ಲ ಕಲ್ಯಾಣ ಆಗ್ಬೇಕಂತ ಅವ್ರ ಆಸೆ ಅದ. ಅವ್ರು ಹೆಂಗ್ ಮಾಡ್ಯಾರಲ್ಲ ಅದನ್ನು ಚಾಚು ತಪ್ಪದೆ ಪಾಲಿಸ್ಬೇಕು. ಶುದ್ಧವಾಗಿರ್ಬೇಕು, ಸಿದ್ಧವಾಗಿರ್ಬೇಕು, ಪ್ರಸಿದ್ಧರಾಗಿರ್ಬೇಕು, ನಗ್ನಗ್ತಾ ಇರಬೇಕು, ದಾಸೋಹ ಮಾಡ್ಬೇಕು. ಅವ್ರದ್ದು ಒಂದ ಸಿದ್ಧಾಂತ. ಮಗ್ಲಕ್ಕೆ ನೋಡಬೇಡ್ರಿ, ಆ ಕಡೆ ಈ ಕಡೆ ಹೋಗಬೇಡ್ರಿ, ಕಂಡಲ್ಲೆಲ್ಲ ತಿರುಗಬೇಡ್ರಿ, ನಂಬಿದ ಗುರುವಿನ ಬಿಡಬೇಡ್ರಿ, ಇಟ್ಟು ಮಾಡ್ಕೊಂಡು ಹೋಗ್ರಿ. ಇದು ನಾ ಮಾತಾಡಿಲ್ಲ, ಮತ್ತ ನಾ ಮಾತಾಡಿಲ್ಲ, ಮಾತಾಡೋರು ಮಾತಾಡ್ಸ್ಯಾರ, ಹೇಳೋರು ಹೇಳ್ಯಾರ, ಕೇಳೋರು ಕೇಳಿರಿ. ನಮಗೆ ಒಂದು ನೆಪ ಮಾತ್ರದ ಇವೆಲ್ಲ ಯೋಗ ಯೋಗಗಳಿರ್ತವೆ. ಅದಕ್ಕಾಗಿ ಅವ್ರ ಬಗ್ಗೆ ನನಗೂ ಕೂಡ ಅಭಿಮಾನ, ಸಂತೋಷ, ಗೌರವ ಹೃದಯ ಅರಿಸಿಕೊಂಡು ಇವತ್ತು ನಮ್ಮದು ಪೂಜಾ, ಇವತ್ತು ಅಲ್ಲಿ ಪೂಜಾ, ಆ ಪೂಜಾ ಒಂದು ಕಡೆ ನಡೆದಿದ್ರೆ ಹೃದಯದ ಪೂಜೆಯ ಆರತಿಯನ್ನು ತೆಗೆದುಕೊಂಡು ನಡೆದಿದೆ ಪೂಜಾರತಿ ವಿಶ್ವದೇಹಿಗೆ, ಭಾವೈಕ್ಯದ ರಥವ ನೆಳೆವ ಬಂಡಿಗಣಿಗೆ ಅಂತೇಳಿ ಈ ಪೂಜಾ ಮಾಡಕ್ಕೆ ಬಂದೀನಿ ನಾನು. ಈ ಪೂಜಾ ಮಾಡಕ್ಕೆ ಬಂದೀನಿ ನಾನು. ಆ ಪೂಜಾದಾಗ ಒಂದು ನೀರಿದ್ರೆ ಪತ್ರಿ ಇರಲಿ, ಪತ್ರಿ ಇದ್ರೆ ಹೂವು ಇರಂಗಿಲ್ಲ, ಹೂವಿದ್ರೆ ಆರ್ತಿ ಇರಂಗಿಲ್ಲ, ಆರ್ತಿದ್ರೆ ಧೂಪ್ ಇರಂಗಿಲ್ಲ, ಧೂಪ್ ಇದ್ರೆ ದೀಪ ಇರಂಗಿಲ್ಲ. ನಮ್ಮ ಖರೇ ದೇವರಿಗೆ ಬೇಕಾಗಿದ್ದು ಬರೇ ಗಂಟಿ ಎಲ್ಲ. ಗಂಟೆಗೆಣು ಪಿಡಿದೋರ್ವ ಟೆಂಟೆಣಿಸಲದು ನಾದ ಮುಂಟಲ್ಲದೊಳಿದು ತಾನಾಗೆ ನುಡಿಯುತ್ತೀಯ ದುಂಟೇಶ್ರೀ ಗುರುವೇ ಕೃಪೆಯಾಗು. ಎಷ್ಟು ಬರೇ ಗಂಟಿ ಬಡಿತಿ, ಆ ಗಂಟಿ ಹೊರಗಿನ ಗಂಟಿ ಎಷ್ಟು ಬಿಡಮ್ಮ, ಹೊರಗಿನ ತೆಂಗಿನಕಾಯಿ ಎಷ್ಟು ಹೊಡಿತಿ, ಹೊರಗೆ ಎಷ್ಟು ಉದ್ದ ಬೀಳ್ತಿ, ಹೊರಗೆ ಎಷ್ಟು ಮಡಿ ಮಾಡ್ತಿ, ಹೊರಗೆ ಎಷ್ಟು ತಲೆ ಮೇಲೆ ನೀರು ಹಾಕೋತಿ, ಒಳಗೆ ನೀರು ಹಾಕೋ, ಒಳಗೆ ಗಂಟಿ ಬಾರಿಸು, ಒಳಗೆ ಕೈ ಹೊಡಿ, ನೀನೇ ದೇವ್ರ, ನೀನಾಗಬೇಕು, ನೀನಾಗಬೇಕು, ನೀನವನಾಗಬೇಕು. ಅದು ಆಗೋದು ಸಲುವಾಗಿ ನೀವು ಇಲ್ಲಿ ಬಂದಿರಿ, ನೀವು ಆಗೋದು ಸಲುವಾಗಿ ಇದು ಪೂರ್ಣ ರೂಪ ತಾಳಿರಿ. ಅದು ಪೂರ್ಣಮಿದಂ ಪೂರ್ಣಮಿದ ಪೂರ್ಣಾತ್ ಪೂರ್ಣಮುದಶ್ಯತೆ. ಅದಕ್ಕೆ ನನ್ನ ಕಣ್ಣು ಮುಂದೆ ಸಂಗವ್ವ, ಕಲ್ಲವ್ವ, ಸತ್ಯಕ್ಕ, ರೇಷ್ಮಾ, ಅಶ್ವಿನಿ ಇವ್ನ ಯಾರು ಕಾಣಕತ್ತಿಲ್ಲ ನಂಗೆ. ಹಂಗಾರೆ ಯಾರು ಕಾಣಕತ್ಯಾರ್ರಿ? ಸಂಗಪ್ಪ ಕಾಣಕತ್ತಿಲ್ಲ, ಕಲ್ಲಪ್ಪ ಕಾಣಕತ್ತಿಲ್ಲ, ಬಸಪ್ಪ ಕಾಣಕತ್ತಿಲ್ಲ, ನನಗೆ ಯಾರು ಕಾಣಕತ್ಯಾರಂದ್ರೆ ಆ ಭಗವಂತನ ಲೀಲಾ ಪ್ರಪಂಚದ ಸ್ವರೂಪಿದ ಜೀವ ಚೈತನ್ಯ ಪರಂಜ್ಯೋತಿ ಬಂಡಿಗಣಿಯ ಪರಮ ಶಿವಯೋಗಿಗಳೇ ನೀವಾಗಿದ್ದೀರಿ ಶರಣರು.
ಅವರೇ ನೀವಾಗಿದ್ದೀರಿ, ಅವರೇ ನೀವಾಗಿದ್ದೀರಿ. ಅವರು ಬೇರೆ, ನೀವೆಲ್ಲ, ಅವರೆಲ್ಲ ಒಂದಾಗಿ ಕಂಡು ಆನಂದ ಅನುಭವಿಸಿ ಜೀವನ ಆತ್ಯಂತಿಕವಾಗಿ ಕಾಣ್ರಿ ಅಂತ ಹೇಳ್ತಾ, ಇದೇ ನನಗಿವತ್ತು ಪೂಜೆ ಆಯಿತು. ನಿಮ್ಮನ್ನು ನೋಡಿದ್ದೇ ಒಂದು ಆರತಿ ಆಯಿತು, ನಿಮ್ಮ ಜೊತೆ ಮಾತಾಡಿದ್ದೇ ನುಡಿ ಪೂಜೆ ಆಯಿತು. ಈ ನುಡಿ ಪೂಜೆ, ಭಾವಪೂಜೆ ನಿರಂತರ ನಡೀಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಶುಭವನ್ನು ಮಂಗಲವನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ.